Netravati ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ SIT ಅಧಿಕಾರಿಗಳಿಂದ ದೂರುದಾರನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಬರೋಬ್ಬರಿ 2 ತಾಸಿನಿಂದ ದೂರುದಾರನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ನಿನ್ನೆ ಮೊನ್ನೆ ಎಲ್ಲ ವಿಚಾರಣೆ ಮಾಡಲಾಗಿತ್ತು. ಇವತ್ತು ಮತ್ತೆ 2 ಗಂಟೆಯಿಂದ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಈ ಒಂದು ವಿಚಾರಣೆ ನಡೀತಾ ಇರೋದು. ನಿನ್ನೆಯೂ ಕೂಡ ದೂರುದಾರನ ವಿಚಾರಣೆಯನ್ನ ನಡೆಸಿದ್ರು SIT. ಇವತ್ತು ಸಂಜೆವರೆಗೂ ದೂರುದಾರನ ತೀವ್ರ ವಿಚಾರಣೆಯನ್ನ ಮಾಡಲಾಗತ್ತೆ. ಇಲ್ಲಿವರೆಗೂ ಆತ ಹೇಳ್ದಂಗೆ ಶೋಧ ಕಾರ್ಯವನ್ನ ಮಾಡಿರೋದು. ಬಟ್ ಈಗ ಆತನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಆತನ ಬಳಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳೋದಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ. ಆತ ಇನ್ನೇನೇನು ಭಯಂಕರ ವಿಚಾರಗಳನ್ನು ಹೇಳ್ತಾನೆ ಅನ್ನೋದು ಕೂಡ ಪ್ರಶ್ನೆ ಇದೆ. ಆತ ಯೂ ಟರ್ನ್ ಹೊಡಿತಾನೋ, ಆತ ಇರೋದನ್ನೇ ಹೇಳ್ತಾನೋ, ಅಥವಾ ತನ್ನ ಹೇಳಿಕೆಯಲ್ಲಿ ಬದಲು ಮಾಡ್ತಾನೋ. ಈ ಹಿಂದೆ ಕೆಲವು ಜಾಗಗಳಲ್ಲಿ ಹೂತಾಕಿದ್ದೀನಿ ಅಂತ ಹೇಳಿಬಿಟ್ಟಿದ್ದ, ಆ ಜಾಗಗಳಲ್ಲಿ ಈ ಹಿಂದೆ ಹೂತಾಕಿರೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗತ್ತೆ. ಜೊತೆಗೆ ಇದು ಷಡ್ಯಂತ್ರ ಅನ್ನೋದೊಂದು ಆರೋಪ ಬೇರೆ ಇರೋದ್ರಿಂದ ಇದು ಷಡ್ಯಂತ್ರನೋ ಅಲ್ವೋ ಅನ್ನೋದನ್ನ ಕೂಡ ವಿಚಾರಿಸಬೇಕಾಗತ್ತೆ. ಈತನ ಹಿನ್ನೆಲೆ, ಈತ ಯಾರು, ಇದೆಲ್ಲದ್ರ ಬಗ್ಗೆ SIT ಅಧಿಕಾರಿಗಳು ವಿಚಾರಣೆಯನ್ನ ಡೇ 1 ಇಂದ ಕೂಡ ಮಾಡ್ತಾ ಇದ್ರು. ಈತ ಇಲ್ಲಲ್ಲ, ಬೇರೆ ಎಲ್ಲೋ ವಾಸವಾಗಿದ್ದ ಅಂದಾಗ ಅಲ್ಲಿಗೂ ಕೂಡ SIT ಅಧಿಕಾರಿಗಳನ್ನ ಕಳಿಸಲಾಗಿತ್ತು. ಈಗ ಈತನ ಸ್ಟೇಟ್ಮೆಂಟ್ ಅನ್ನುವಂಥದ್ದು ಅಥವಾ ಈತನ ಹೇಳಿಕೆ ಅನ್ನುವಂಥದ್ದು ಬಹಳ ಮುಖ್ಯ ಆಗತ್ತೆ.